ವಾರ್ತೆಯ ಮುಖ್ಯಾಂಶಗಳು. ನೃಸಿಂಹ ಜಯಂತಿ ಹಿನ್ನೆಲೆಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆಚರಣೆ. ತಾಯಂದಿರ ದಿನವನ್ನು ವಿಶೇಷವಾಗಿ ಆಚರಿಸಿದ ಸತ್ಯಂ ಅಕಾಡೆಮಿ. ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಹಾಗೂ ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯದ ವಿಶೇಷ ಶಾಸ್ತ್ರ ಪರೀಕ್ಷೆಗಳು ಸಂಪನ್ನ. ಪಶು ಆಸ್ಪತ್ರೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ಸಲ್ಲಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಅಪರಿಚಿತ ಶವ ಪತ್ತೆ. ಸಂಗೀತ ನೃತ್ಯಧಾರಾ ಕಾರ್ಯಕ್ರಮವನ್ನು ನಾಗರಾಜ್ ಮತ್ತಿಗಾರ್ ಉದ್ಘಾಟಿಸಿದರು. ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಶ್ರೀ ನರಸಿಂಹ ಜಯಂತಿ ಹಿನ್ನೆಲೆಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಜಯಂತಿಯ ಅಂಗವಾಗಿ ಶ್ರೀ ನರಸಿಂಹ ದೇವರಿಗೆ ಶತರುದ್ರಾಭಿಷೇಕ, ಕಲ್ಪೋಕ್ತ ಮಹಾಪೂಜೆ, ಫಲಪಂಚಾಮೃತ ಅಭಿಷೇಕ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಹಾಗೂ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಡೆಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಸಭಾಭವನದಲ್ಲಿ ಶನಿವಾರ ಆಯೋಜಿಸಲಾದ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯನ್ನು ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಆಚರಿಸಲಾಯಿತು. ಹಿಂದೂ ಹೈಸ್ಕೂಲ್ ಶಿಕ್ಷಕಿ ವನಿತಾ ಶೇಟ್ ಹೇಮರೆಡ್ಡಿ ಮಲ್ಲಮ್ಮ ಅವರ ಕುರಿತು ಉಪನ್ಯಾಸ ನೀಡಿ ಮಾತನಾಡಿ, ಹೇಮರೆಡ್ಡಿ ಮಲ್ಲಮ್ಮ ಧರ್ಮಶೀಲತೆ, ಶ್ರದ್ಧೆ ಮತ್ತು ಸತಿತ್ವದ ಪ್ರತೀಕವಾಗಿದ್ದವಳು. ಕೌಟುಂಬಿಕ ಸಂಕಷ್ಟಗಳನ್ನು ಮೆಟ್ಟಿ ನಿಂತು ಕುಟುಂಬಕ್ಕೆ ಭೂಷಣ ಪ್ರಾಯವಾಗಿದ್ದವಳು. ಆದರ್ಶ ಮೌಲ್ಯಗಳನ್ನು ಬದುಕಿನಲ್ಲಿ ರೂಢಿಸಿಕೊಂಡು ಸಾಮಾಜಿಕ ಮತ್ತು ಧಾರ್ಮಿಕ ಚಿಂತನೆಯಲ್ಲಿ ಸಾಧನೆಗೈದ ಮಹಾಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಸ್ತ್ರೀಕುಲಕ್ಕೆ ಮಾದರಿ ಎಂದರು. ಬಸವಣ್ಣನವರ ಮಾರ್ಗಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡವಳು. ಶ್ರೀಶೈಲ ಮಲ್ಲಿಕಾರ್ಜುನನನ್ನು ಆರಾಧ್ಯ ದೈವವಾಗಿ ಸ್ವೀಕರಿಸಿ ಸಾಕ್ಷಾತ್ಕರಿಸಿಕೊಂಡ ಸಾಧ್ವಿ ಮಲ್ಲಮ್ಮ ವೇಮನ ಮಹಾಯೋಗಿಯಾಗಿ ಬದಲಾಗಲು ಪ್ರೇರಣೆಯಾದವಳು. ಹೇಮರೆಡ್ಡಿ ಮಲ್ಲಮ್ಮನ ಪವಾಡ ಹಾಗೂ ಭಕ್ತಿಯ ಕುರಿತು ಹಲವು ಪ್ರತೀತಿಗಳಿವೆ. ಇವರು ಹಲವಾರು ವಚನ ಮತ್ತು ಛಂದಸ್ಸುಗಳನ್ನು ರಚಿಸಿದ್ದಾರೆ. ಸಂತ ಶಿಶುನಾಳ ಶರೀಫರು ಹೇಮರೆಡ್ಡಿ ಮಲ್ಲಮ್ಮಳನ್ನು ರೆಡ್ಡಿ ಕುಲದ ಉದ್ಧಾರಕಳು ಎಂದು ಬಣ್ಣಿಸಿದ್ದಾರೆ ಎಂದರು.
ಉತ್ತರ ಕನ್ನಡ ಜಿಲ್ಲೆಯ ರೈತರಿಗೆ ನೀಡಬೇಕಾಗಿದ್ದ 2023-24ನೇ ಸಾಲಿನ ಹವಾಮಾನ ಆಧಾರಿತ ಬೆಳೆ ವಿಮಾ ಯೋಜನೆಯ ಪರಿಹಾರದ ರಕಮನ್ನು ದೊರಕಿಸಿಕೊಡುವ ನಿಟ್ಟಿನಲ್ಲಿ ರೈತರ ಪರವಾಗಿ ನಿಂತು ಪ್ರಮುಖ ಕಾಳಜಿ ವಹಿಸಿ ಬೆಳೆ ವಿಮಾ ಯೋಜನೆಯು ರೈತರಿಗೆ ತಲುಪಲು ಕಾರಣೀಕರ್ತರಾದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಮಂಕಾಳ್ ಎಸ್ ವೈದ್ಯ, ರಾಜ್ಯ ಅಭಿವೃದ್ಧಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಹಳಿಯಾಳ ಶಾಸಕರೂ ಆದ ಶ್ರೀ ಆರ್.ವಿ. ದೇಶಪಾಂಡೆ, ನಮ್ಮ ಜಿಲ್ಲೆಯ ಸಂಸದರಾದ ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರೂ ಆದ ಶ್ರೀ ಶಿವರಾಮ್ ಹೆಬ್ಬಾರ್ ಹಾಗೂ ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಭೀಮಣ್ಣ ಟಿ ನಾಯ್ಕ್ ಅವರುಗಳಿಗೆ ಸಮಸ್ತ ರೈತ ಬಾಂಧವರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಅಧ್ಯಕ್ಷರು ಶ್ರೀ ರಾಜೇಂದ್ರ ಪೂಗೌಡ್ರು, ಉಪಾಧ್ಯಕ್ಷರು ಶ್ರೀ ನಟರಾಜ್ ಪಿ ಹೊಸೂರು, ಸರ್ವ ಸದಸ್ಯರು ಹಾಗೂ ಪ್ರಮುಖ ಕಾರ್ಯನಿರ್ವಾಹಕರು ಮತ್ತು ಸಿಬ್ಬಂದಿ ವರ್ಗದವರು, ಕಾಳಂಗಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ, ದಾಸನಕೊಪ್ಪ, ತಾಲೂಕು ಶಿರಸಿ, ಉತ್ತರ ಕನ್ನಡ. ಮೇ 11 ತಾಯಂದಿರ ದಿನದ ಆಚರಣೆಯ ಭಾಗವಾಗಿ ಸತ್ಯಂ ಅಕಾಡೆಮಿಯ ವಿದ್ಯಾರ್ಥಿಗಳಿಗೆ ಕೆಲವು ಚಟುವಟಿಕೆಗಳನ್ನು ನೀಡಲಾಗಿತ್ತು. ವಿದ್ಯಾರ್ಥಿಗಳು ಮನೆಯಲ್ಲಿ ತಮ್ಮ ತಾಯಿಗೆ ಸಿಹಿ ತಿನ್ನಿಸಿ ಆಶೀರ್ವಾದ ಪಡೆದು ಅವರ ಜೊತೆ ಫೋಟೋ ತೆಗೆದುಕೊಳ್ಳಲು ತಿಳಿಸಲಾಗಿತ್ತು. ಜೊತೆಗೆ ಶುಭಾಶಯ ಪತ್ರ ಸಿದ್ಧಪಡಿಸಿದ್ದರು. ತಾಯಿಯ ಪ್ರೀತಿಯನ್ನು ನೆನಪಿಸಿಕೊಳ್ಳುವ ಡ್ರಾಯಿಂಗ್ ಸಿದ್ಧಪಡಿಸಿದ್ದರು. ಅಕಾಡೆಮಿಯಲ್ಲಿ ಇವುಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಯಿಯ ದಿನದ ಮಹತ್ವ ತಿಳಿಸಲಾಯಿತು. ಪಾಲಕರ ಕುರಿತು ವಿದ್ಯಾರ್ಥಿಗಳಿಗೆ ಇರಬೇಕಾದ ಪ್ರೀತಿ, ಗೌರವ ಈ ಮೊದಲಾದ ಮೌಲ್ಯಗಳನ್ನು ತಿಳಿಸುವುದು ಚಟುವಟಿಕೆಗಳ ಮೂಲ ಉದ್ದೇಶವಾಗಿತ್ತು. ಅಕಾಡೆಮಿಯ ಅಧ್ಯಾಪಕರು, ಪಿಯು ಹಾಗೂ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಚೆನ್ನಾಗಾಗಿದೆ. ಚರಣ್, ನೀವು ಮಾಡಿದ್ದ ಅದು? ನೈಸ್.
ಅವ್ನು ನೋಡ್ರಿ, LED ಎಲ್ಲ ತಗೊಬಂದ ಪ್ರಜ್ವಲ್. ಬರೀ ಮಾಡ್ಕೊಂಡ್ ಬರೋದಲ್ಲ, ಮನೆಗೆ ಹೋಗಿ ಅಮ್ಮಂದಿರಿಗೆ ಕೊಡ್ಬೇಕು.
ಹ್ಞೂ ಭುವನ.
ಚಂದ ಮಾಡಿ ಪೋಸ್ ಕೊಡಕತ್ತಾನ.
ಹ್ಞೂ
ಚಂದ ಆಗದ್ ನೋಡ್ರಿ ಎಲ್ಲರದು.
ಹ್ಞೂ
ನಂದಲ್ಲ, ಅವ್ರು ತೆಗೀರಿ ಮ್ಯಾಮ್.
ಆಯ್ತು ಆಯಿತು.
ಅಲ್ಲಿ ಇವ್ರಿಬ್ರದ್ದಾಗ್ಲಿಲ್ಲ ನೋಡ್ರಿ.
ಯಾರ್ದು? ಇವ್ರದ್ದಾ?
ಹಾ.
ಎಲ್ಲೋಯ್ತು ನಿಮ್ಮದು? ಏ.
Happy Mother's Day. Happy Mother's Day. Jeevitha. ಹಾಂ.
ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಹಾಗೂ ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯದ ವಿಶೇಷ ಶಾಸ್ತ್ರ ಪರೀಕ್ಷೆಗಳು ಸಂಪನ್ನ. ಗಾಯನ, ವಾದನ ಹಾಗೂ ನರ್ತನಗಳ ಜೂನಿಯರ್, ಸೀನಿಯರ್ ಹಾಗೂ ವಿದ್ವತ್ ಪರೀಕ್ಷೆಗಳು ಶಿರಸಿಯ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಕೇಂದ್ರದ ಸಂಗೀತ ಮತ್ತು ನೃತ್ಯ ವಿಭಾಗದ ಆಯೋಜನೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್, ಸಂಗೀತ ಮತ್ತು ನೃತ್ಯ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಕೃಷ್ಣಮೂರ್ತಿ ಭಟ್ ಹಾಗೂ ಸಿಬ್ಬಂದಿಗಳು ಹಾಗೂ ವಿಶ್ವವಿದ್ಯಾಲಯದ ಪ್ರತಿನಿಧಿ ಡಾಕ್ಟರ್ ಸಂಧ್ಯಾ ಭಟ್ ಉಪಸ್ಥಿತರಿದ್ದರು. ಮೇ 10ರಂದು ತಾಲೂಕಿನ ಬನವಾಸಿ ಪಶು ಆಸ್ಪತ್ರೆ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆಯನ್ನು ಬನವಾಸಿ ಹೋಬಳಿ ವ್ಯಾಪ್ತಿಯ ಬದನಗೋಡದಲ್ಲಿ ಶಾಸಕ ಶಿವರಾಂ ಹೆಬ್ಬಾರ್ ಶನಿವಾರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಸಿಎಫ್ ನಾಯ್ಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಟರಾಜ್ ಹೊಸೂರು, ಗ್ರಾಮ ಪಂಚಾಯತ್ ಸದಸ್ಯರಾದ ಅಕ್ಷಯ್ ಜಕ್ಕಲಣ್ಣನವರ್, ಉಮೇಶ್ ಗೌಡ್ರು, ಪ್ರಮುಖರಾದ ಪ್ರಶಾಂತ್ ಗೌಡ್ರು ಮುಂತಾದವರು ಉಪಸ್ಥಿತರಿದ್ದರು. ಕಾರವಾರದ ಕೆಇಬಿ ಹತ್ತಿರದ ವಿರಾಟ್ ಅಪಾರ್ಟ್ಮೆಂಟ್ ಎದುರಿನ ರಸ್ತೆಯ ಪಕ್ಕದಲ್ಲಿ ಅಂದಾಜು 38ರಿಂದ 40 ವರ್ಷದ ಗೋಧಿ ಬಣ್ಣದ ಸುಮಾರು 5.5 ಎತ್ತರ ಇರುವ ಭಿಕ್ಷುಕನೋರ್ವ ಕೆಇಬಿ ರಸ್ತೆ, ಬಸ್ ನಿಲ್ದಾಣ ಕಡೆಗಳಲ್ಲಿ ಭಿಕ್ಷೆ ಬೇಡಿ ಅಲ್ಲಿಯೇ ಉಳಿದುಕೊಳ್ಳುತ್ತಿದ್ದನು. ತಿಳಿ ಹಳದಿ ಬಣ್ಣದ ಮಾಸಿದ ಹಳೆಯದಾದ ಪೂರ್ಣ ತೋಳಿನ ಶರ್ಟ್ ಹಾಗೂ ಬೂದಿ ಬಣ್ಣದ ಪ್ಯಾಂಟ್ ಧರಿಸಿಕೊಂಡ ತಲೆ ಬಾಗಿಸಿ ಕುಳಿತುಕೊಂಡ ಪರಿಸ್ಥಿತಿಯಲ್ಲಿ ತನಗಿರುವ ಯಾವುದೋ ಕಾಯಿಲೆಯಿಂದಲೋ ಅಥವಾ ಸರಾಯಿ ಕುಡಿದ ನಶೆಯಿಂದಲೋ ಅಥವಾ ಊಟವಿಲ್ಲದೆಯೋ ಮೇ 8ರಂದು ಮೃತಪಟ್ಟಿರುವುದು ಕಂಡುಬಂದಿದೆ. ಸದರಿ ಅಪರಿಚಿತ ಭಿಕ್ಷುಕನ ಮೃತದೇಹವು ಜಿಲ್ಲಾ ಆಸ್ಪತ್ರೆ ಶವಾಗಾರದಲ್ಲಿದ್ದು, ಮೃತನ ವಾರಸುದಾರರು ಯಾರಾದರೂ ಇದ್ದಲ್ಲಿ ಕಾರವಾರ ಶಹರ ಪೊಲೀಸ್ ಠಾಣೆಯ ದೂರವಾಣಿ ಸಂಖ್ಯೆ 08382226333, ಪೊಲೀಸ್ ಇನ್ಸ್ಪೆಕ್ಟರ್ ಕಾರವಾರ ಶಹರ ಪೊಲೀಸ್ ಠಾಣೆ 9480805230, ಜಿಲ್ಲಾ ಪೊಲೀಸ್ ಕಂಟ್ರೋಲ್ ನಂಬರ್ 08382226550, ಪೊಲೀಸ್ ಸಹಾಯವಾಣಿ 112ಕ್ಕೆ ಸಂಪರ್ಕಿಸುವಂತೆ ಕಾರವಾರ ಶಹರ ಪೊಲೀಸ್ ಠಾಣೆಯ ಠಾಣಾಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ನಗರದ ರಂಗಧಾಮದಲ್ಲಿ ಆಯೋಜನೆಗೊಂಡ ಆಧಾರ ಶಡ್ಡ, ನೋಪುರ ನೃತ್ಯಶಾಲೆ ಹಾಗೂ ಶ್ರೀವಿದ್ಯಾ ನೃತ್ಯ ಸದನ ಜಂಟಿಯಾಗಿ ಸಂಗೀತ ನೃತ್ಯ ಧಾರಾ ಕಾರ್ಯಕ್ರಮವನ್ನು ನಾಗರಾಜ್ ಮತ್ತಿಗಾರ್ ಉದ್ಘಾಟಿಸಿದರು. ವಿಪಿ ಹೆಗಡೆ ವೈಶಾಲಿ, ಪಂಡಿತ್ ವಿನಾಯಕ್ ಹಿರೇಹದ್ದ, ವಿದೂಷಿ ಅನುರಾಧ ಹೆಗಡೆ ಹಾಗೂ ವಿದೂಷಿ ಜಯಶ್ರೀ ಹೆಗಡೆ, ಗಿರಿಧರ್ ಕಬ್ನಳ್ಳಿ ಇದ್ದರು. ಹಾಡುಗಾರಿಕೆಯಲ್ಲಿ ವಿದೂಷಿ ಲಕ್ಷ್ಮೀ ವರುಣ್ ಬೆಂಗಳೂರು, ನೊಂಟುವಾಂಗದಲ್ಲಿ ವಿದೂಷಿ ಕೀರ್ತನಾ ಹೆಗಡೆ, ಮೃದಂಗದಲ್ಲಿ ವಿದ್ವಾನ್ ಜಿಎಸ್ ನಾಗರಾಜ್, ಕೊಳಲು ಅಶ್ವಿನ್ ಲಕ್ಷ್ಮೀನಾರಾಯಣ್ ಬೆಂಗಳೂರು ಸಹಕರಿಸಿದರು. ನೋಪುರ ನೃತ್ಯಶಾಲೆಯ ವಿದ್ಯಾರ್ಥಿಗಳು ನಿರೂಪಿಸಲಿದ್ದಾರೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.